ನೋಡ್ರಿ, ಜೈ ಡಿ ಬಾಸ್. ರಕ್ತದಲ್ಲೂ ಅವರೇ, ಬ್ಲಡ್ ಅಲ್ಲೂ ಅವರೇ. ನೋಡ್ರಿ, ಕೈಯಲ್ಲೂ ಡಿ ಬಾಸ್, ಎದೆಯಲ್ಲೂ ಡಿ ಬಾಸ್, ಎಲ್ಲೆಲ್ಲೂ ಅವರೇ ಬಾಸ್ ಯಾವಾಗಿದ್ರು. ಈ ತರ ಥಿಯೇಟ್ರಲ್ಲಿ ಜನ ನಾನು ಯಾವತ್ತೂ ನೋಡಿಲ್ಲ. ನಮ್ಮ ಬಾಸ್ತಿದು 56ನೇ ಫಿಲಮ್, 55 ಬೇರೆ, ಇದು 56ನೇ ಫಿಲಮೇ ಬೇರೆ. ಫಿಲಮ್ ಏನೈ ಸರ್, ಆದ್ರೂ ಒಬ್ಬರಿಗೆ ಹೇಳೋದಂದ್ರೆ ಒಂದು ಮಾತಂದ್ರೆ ಭಾಳ ಪಕ್ಕ ನೀಟಾಗಿ ಹೇಳ್ತೀವಿ. ಬೇರೆ ಆಗಲಿ ಫಿಲಮ್ ಹೇಗಿದೆ, ಜಾತಿ ಅಂದ್ರೆ ಏನು, ಫ್ಯಾಮಿಲಿ ಒಂದು ಬಂದು ಕುತ್ಕೊಂಡು ನೋಡ್ಬೋದು ಫಿಲಮು, ಎಲ್ಲೂ ಬೋರ್ ಇಲ್ಲ. ಏನು ಸಾಂಗು, ಏನು ಫೈಟಿಂಗು, ಒಳ್ಳೊಳ್ಳೆ ಒಂದು ಫಿಲಮ್ ನೋಡಿದ್ರೆ ಒಂದು ಅರ್ಥ ಇದೆ. ಸುಮ್ಮನೆ ಫಿಲಮ್ ಜನ ದುಡ್ಡು ಏನು ಕೊಡ್ತಾರೆ, ಒಂದು ಒಳ್ಳೆ ಅರ್ಥ ಸಿಗ್ಲಿ ಅಂತ.
ಪೈರಸಿ ಮಾಡಿರೋದು ನಿಮ್ಗೆ ಹೆಂಗ್ ಗೊತ್ತಾಯ್ತು? ನೀವು ಪೈರಸಿ ನೋಡಿದ್ರಾ?
ಸರ್, ಪ್ರಯಾಸಿ ಮಾಡೋರಿಗೆ ಹೇಳ್ತಿರೋದು, ನೋಡೋರಿಗೆಲ್ಲ. ಮಾಡಿದ್ದಾರೆ ಮೊಬೈಲ್ ಒಳಗೆಲ್ಲ. ಅವ್ರು ಏನೇ ಪ್ರಯಾಸಿ ಮಾಡಿದ್ರು ಫ್ಯಾನ್ಸ್ ಅಂದ್ರೆ ಯಾವತ್ತೂ ಕಡಿಮೆ ಆಗಲ್ಲ. ಮಾಡೋರಿಗೆ ಒಂದೇ ಮಾತು ಹೇಳ್ತಿರೋದು, ಏನೇ ನೀವು ಎಷ್ಟೇ ಪ್ರಯಾಸಿ ಮಾಡಿದ್ರೆ ಯಾರು ಬರಲ್ಲ, ಯಾರು ಥಿಯೇಟ್ರಲ್ಲಿ ಜನ ಬರೋದೇ ಇಲ್ಲ ಅನ್ಕೋಬೇಡಿ. ಬಾಸಿಗೆ ಒಂದೊಂದು ಗಲ್ಲಿ ಗಲ್ಲಿಯಲ್ಲೂ ಒಬ್ಬೊಬ್ಬ ಫ್ಯಾನ್ಸ್ ಇದ್ದಾನೆ, ಬಂದೇ ಬರ್ತಾರ. ನಮ್ಮ ಬಾಸ್ ಪಿಕ್ಚರ್ ನೋಡೇ ನೋಡ್ತೀವಿ, ನಮ್ಮ ಬಾಸ್ನ ಬೆಳೆಸೇ ಬೆಳೆಸ್ತೀವಿ. ಜೈ ಡಿ ಬಾಸ್.
ಎಷ್ಟು ಸರಿ ನೋಡಿದ್ರಿ ಇದುವರೆಗೆ ಕಾಟೇರ?
ಸರ್, ಇದು ನೋಡ್ತಾ ಇರೋದು 5ನೇ ಸತಿ ಸರ್.
ಓಕೆ, ಐದನೇ ಸರಿ ಕಾಟೇರ ನೋಡ್ತಾ ಇದ್ದೀರಾ?
5ನೇ ಸತಿ ಸರ್.
ಕಾಟೇರದ ಯಾವ್ದಾದ್ರು ಡೈಲಾಗ್ ಹೇಳಿ, ಐದು ಸರಿ ನೋಡಿದೀನಿ ಅಂದ್ರಲ್ಲ.
ಗಂಡ್ಸಾದವನು ಬೆವ್ರು ಸುರಿಸ್ಬೇಕು, ಅದ್ರ ಜೊಲ್ ಸುರಿಸ್ಬಾರ್ದು. ಅದಕ್ಕೆ ರಾಜ ಆಗ್ಬೇಕಂತ ಇದ್ರೆ ರಾಜ್ಯನೇ ಆಳೋಷ್ಟು ತಾಕತ್ ಇರ್ಬೇಕು. ಯುದ್ಧ ಮಾಡಕಂತ ನಿಂತ ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು. ಜೈ ಡಿ ಬಾಸ್. ಪ್ರೇಯಸಿ ಮಾಡೋರಿಗೆಲ್ಲ ಒಂದೇ ಮಾತು ಹೇಳ್ತಿರೋದು, ಮಾಡಿ, ಆದ್ರೆ ದಯವಿಟ್ಟು ನಮ್ಮ ಕಣ್ಣಲ್ಲಿ ಕಾಣಿಸ್ಕೊಳಕ್ ಹೋಗ್ಬೇಡಿ. ಕಾಣಿಸ್ಕೊಂಡ್ರೆ ಒಬ್ಬೊಬ್ರಿಗೂ ಮೂಟೆ ಕಟ್ಬಿಡ್ತೀವಿ. ಜೈ ಡಿ ಬಾಸ್.